ನಮಸ್ತೆ ಬಂಧುಗಳೇ, ನೀವೀಗಿಲ್ಲಿ ನೋಡ್ತಾ ಇರ್ಬೋದು ಎರಡು ಬೌಲಲ್ಲಿ ನಿಮಗೆ ಗೊತ್ತಿರುವಂತಹ ಒಂದು ಆಹಾರ ಪದಾರ್ಥ ಇದೆ. ಇವೆರಡರಲ್ಲಿ ಯಾವ್ದು ಇಷ್ಟ ಆಗುತ್ತೆ ನಿಮಗೆ? ಬೇಗ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಬಹುಶಃ ಬಹುತೇಕ ಜನರಿಗೆ ಇಷ್ಟ ಆಗುವಂಥದ್ದು ಈ ಬೌಲಲ್ಲಿರುವಂಥದ್ದು. ಏನಿದು? ಕೆಂಪು ಕಲ್ ಸಕ್ಕರೆ, ಎಲ್ರಿಗೂ ಗೊತ್ತಿರುವಂಥದ್ದೇ, ಹೌದಾ? ಹಾಂ, ಈ ಬೌಲಲ್ಲಿರೋದು ಬಹುತೇಕ ಜನ ನೋಡಿರ್ಲಿಕ್ಕಿಲ್ಲ. ಏನಿದು ಅನ್ನೋ ಗೊಂದಲ ಆಗ್ತಾ ಇರ್ಬೋದು ತಮಗೆ. ಏನಿರ್ಬೋದು ಗೆಸ್ ಮಾಡಿ, ಕಾಮೆಂಟ್ ಬಾಕ್ಸಲ್ಲಿ ಶೇರ್ ಮಾಡಿ. ಇತ್ತೀಚೆಗೆ ನಾವು ಆಹಾರ ಪದಾರ್ಥಗಳ ಗುಣಕ್ಕಿಂತ ಅವುಗಳ ಬಣ್ಣವನ್ನು ನೋಡಿ ಆಕರ್ಷಿತರಾಗ್ತಾ ಇದ್ದೀವಿ ಬಂಧುಗಳೇ. ನೀವೀಗಿಲ್ಲಿ ನೋಡ್ತಾ ಇದ್ದೀರಿ ಕೆಂಪು ಕಲ್ಸಕ್ಕರೆ, ಆರೋಗ್ಯವರ್ಧಕ ಕೂಡ, ಔಷಧಿಯ ಬಳಕೆಯಲ್ಲೂ ಕೂಡ ಬಳಸಲಾಗುತ್ತೆ. ಆದರೆ ನೀವೇನು ನೋಡ್ತಾ ಇದ್ದೀರಲ್ಲ, ಇದು ಪ್ಯೂರ್ ಕಲ್ ಸಕ್ಕರೆ ಅಲ್ಲ. ಇದನ್ನು ಸಕ್ಕರೆಯಿಂದಲೇ ಮಾಡಿರುವಂಥದ್ದು. ಇದಕ್ಕೆ ಕೇಸರಿ ಬಣ್ಣವನ್ನು ಹಾಕಿರುವಂಥದ್ದು. ನಿಜವಾದ ಕಲ್ಲು ಸಕ್ಕರೆ ಅಂತ ಹೇಳಿದ್ರೆ ಇದು ಬಣ್ಣರಹಿತವಾದದ್ದು. ಸೊ ಇದು ಕಲ್ಲು ಸಕ್ಕರೆ ಹೆಸರಿಗೆ ತಕ್ಕಂತೆ ಫುಲ್ಲು ಗಟ್ಟಿಯಾಗಿರುತ್ತೆ. ಇದನ್ನು ಕಡಿಲಿಕ್ಕೂ ಆಗಲ್ಲ, ಮುರಿಲಿಕ್ಕೂ ಆಗಲ್ಲ, ಅಷ್ಟು ಗಟ್ಟಿ ಇರುತ್ತೆ. ಹೆಸರಿಗೆ ತಕ್ಕಂತೆ ಫುಲ್ಲು ಗಟ್ಟಿ ಇರುತ್ತೆ ಇದು. ಆದರೆ ಇದು ಅಷ್ಟು ಗಟ್ಟಿ ಬರೋದಿಲ್ಲ. ಸುಲಭಕ್ಕೆ ನಾವು ಹಿಂಗೆ ಮಾಡಿದ್ರೆ ಇದು ಚೂರಾಗುತ್ತೆ ನೋಡಿ. ಸೊ ಇದು ನಮಗೆ ಕೃತಕವಾದಂತಹ ಬಣ್ಣವನ್ನು ಹಾಕಿ ಕಲ್ಲು ಸಕ್ಕರೆ ಹೆಸರಿನಲ್ಲಿ ಮಾರಾಟವಾಗ್ತಾ ಇರುವಂತಹ ಕಲ್ಲು ಸಕ್ಕರೆ. ನಿಜವಾದ ಕಲ್ಲು ಸಕ್ಕರೆ ಅಂತ ಹೇಳಿದ್ರೆ ಇದು ನೋಡ್ತಾ ಇದ್ದೀರಲ್ಲ. ಸೊ ನಿಜಕ್ಕೂ ಅದು ಕಲ್ಲು ಚೂರಿನ ರೀತಿಯೇ ಇರುತ್ತೆ. ಆ ಬೆಣಚು ಕಲ್ಲು ಬರುತ್ತಲ್ಲ, ಹಳ್ಳಿಗಳ ಕಡೆ ನೋಡಿರ್ತೀವಲ್ಲ, ಸೊ ಆ ರೀತಿ ಬೆಣಚು ಕಲ್ಲಿನ ರೀತಿ ಇರುತ್ತೆ. ಇದಕ್ಕೆ ಯಾವುದೇ ಕೃತಕ ಬಣ್ಣವನ್ನು ಹಾಕಿರೋದಿಲ್ಲ. ಸೊ ಹಾಗಾದರೆ ಇದು ಕೃತಕ ಬಣ್ಣನ ಅಥವಾ ಅದು ನ್ಯಾಚುರಲ್ ಅಂತ ಹೇಗೆ ಕಂಡುಹಿಡ್ಕೋಬೇಕು? ಬನ್ನಿ, ಅದಕ್ಕೂ ನಾನು ಇವಾಗ ನಿಮ್ಮ ಮುಂದೆ ಒಂದು ಪ್ರಯೋಗ ಮಾಡಿ ತೋರಿಸ್ತೀನಿ. ನ್ಯಾಚುರಲ್ ಕಲ್ಸಕ್ಕರೆ, ಇದು ಬಣ್ಣ ಕಟ್ಟಿರುವಂಥ ಕಲ್ಸಕ್ಕರೆ. ಈಗ ನಾನೀಗಾಗಲೇ ಸ್ವಲ್ಪ ಹೊತ್ತಿಗೆ ಮುಂಚೆ ಅದನ್ನು ನೀರಲ್ಲಿ ಹಾಕಿದ್ದೆ, ಅದೀಗ ಕರಗಿದೆ. ಕಲ್ಲರ್ ನೋಡಿ ನಿಮಗೆ, ಇದು ನೀರಿನ ಬಣ್ಣ ಬದಲಾಗಿದೆ. ಅಂದರೆ ಇದು ಕೃತಕವಾದಂಥ ಬಣ್ಣ ಹಾಕಿರೋದ್ರಿಂದ ಅದು ಕರಗಿ ನೀರಿನ ಬಣ್ಣ ಕೂಡ ಬದಲಾಗಿದೆ. ಸೊ ಇದರಲ್ಲಿ ಯಾವುದೇ ಕೃತಕವಾದಂತಹ ಬಣ್ಣ ಇಲ್ದಿರೋದ್ರಿಂದ ಇದರಲ್ಲಿ ಯಾವುದೇ ರೀತಿ ಬದಲಾವಣೆ ಕಂಡು ಬರ್ತಾ ಇಲ್ಲ. ಈಗ ನೋಡ್ಬೋದು ನೀವು, ನಾನು ಅದನ್ನು ಗ್ಲಾಸಿಗೆ ಕೂಡ ಇದು ಮಾಡ್ತೀನಿ. ನೋಡ್ತಾ ಇದ್ದೀರಲ್ಲ, ಇದು ಪ್ಯೂರ್ ಕಲ್ಸಕ್ಕರೆ. ನಿಜವಾಗ್ಲೂ ಕಲ್ಲಿನ ರೀತಿಯೇ ಇರುತ್ತೆ, ಆದರೆ ಸಿಹಿ ಇರುತ್ತೆ.
ಇದು ನಾವು ಕಲ್ಸಕ್ಕರೆ ಅಂತ ಉಪಯೋಗಿಸ್ತಾ ಇರುವಂತಹ ಕೃತಕವಾದಂತಹ ಬಣ್ಣ ಬೆರೆಸಿ ಕೊಡ್ತಾ ಇರುವಂತಹ ಕಲ್ಸಕ್ಕರೆ. ಸಾಕಷ್ಟು ಆಹಾರ ಪದಾರ್ಥಗಳು ಇವತ್ತು ಹೀಗೆ ಆಗ್ತಾ ಇದ್ದಾವೆ. ನಮಗೆ ಅರಿವಿದ್ದೋ ಅರಿವಿಲ್ಲದೆಯೋ ಅವು ನಾವು ಬಳಸುವಂತಹ ಅನಿವಾರ್ಯತೆ ನಮ್ಗಳದಾಗಿದೆ. ಸೊ ಆದಷ್ಟು ನಮ್ಮ ಎಚ್ಚರಿಕೆಯಲ್ಲಿ ನಾವಿರೋಣ ಬಂಧುಗಳೇ. ಸೊ ಇದು ನಮಗೆ ದುಬಾರಿ ಆಗುತ್ತೆ, ಹಾಗಾಗಿ ನಾವು ಇದಕ್ಕೆ ಮೊರೆ ಹೋಗ್ತೀವಿ ಒಂದು ಕಾರಣ. ಮತ್ತು ಇದು ಸುಲಭಕ್ಕೆ ಸಿಗೋದಿಲ್ಲ, ಎಲ್ಲ ಕಡೆ ಲಭ್ಯ ಇರೋದಿಲ್ಲ. ಯಾಕೆ ಲಭ್ಯ ಇರೋದಿಲ್ಲ ಅಂದರೆ ನಾವು ಕೊಂಡ್ಕೊಳ್ಳಲ್ಲ ಅಂತ ಅಂಗಡಿಯವ್ರು ಇಟ್ಟಿರಲ್ಲ, ಅದ್ರ ಬೆಲೆಯನ್ನು ಕೊಟ್ಟು ನಾವು ಕೊಂಡ್ಕೊಳ್ಳೋದಾದರೆ ಅದನ್ನು ಇಡ್ತಾರೆ. ಸೊ ಹಾಗಾಗಿ ನಾವು ಇವತ್ತು ಆಹಾರಗಳಲ್ಲಿ ಗುಣಮಟ್ಟಕ್ಕೆ ಆದ್ಯತೆಯನ್ನು ಕೊಡಬೇಕು, ಅದರ ಸತ್ವಕ್ಕೆ ಆದ್ಯತೆಯನ್ನು ಕೊಡಬೇಕು ಬಿಟ್ಟರೆ ಅದರ ಬಣ್ಣಕ್ಕೆ ಆಕರ್ಷಣೆಗೆ ಒಳಗಾಗಬಾರ್ದು. ಸೊ ಸಾಧ್ಯವಾದಷ್ಟು ಇಂಥವು ಸಾಕಷ್ಟು ಆಹಾರ ಪದಾರ್ಥಗಳ ನಮ್ಮ ನಡುವೆ ಇರ್ತವೆ. ನಾವು ಅವುಗಳ ಬಣ್ಣಕ್ಕೆ ಮಾರು ಹೋಗಿ ಅವುಗಳನ್ನು ಬಳಕೆ ಮಾಡ್ತಾ ಇರ್ತೀವಿ. ವಿಶೇಷವಾಗಿ ಔಷಧಿಗಳಿಗೆ ಬಳಕೆ ಮಾಡುವಾಗ ಖಂಡಿತವಾಗಿಯೂ ಕೂಡ ಈ ಕಲ್ಸಕ್ಕರೆಯನ್ನು ಆಯ್ಕೆ ಮಾಡ್ಕೊಳ್ಳಿ. ನಿಮಗೆ ಸ್ಥಳೀಯವಾಗಿ ಆರ್ಗ್ಯಾನಿಕ್ ಸ್ಟೋರ್ಗಳಲ್ಲಿ ಸಿಗಬಹುದು ಅಥವಾ ಆಯುರ್ವೇದ ಚಿಕಿತ್ಸಾಲಯಗಳಲ್ಲಿ, ಮೆಡಿಕಲ್ ಸ್ಟೋರ್ಗಳಲ್ಲಿ ಸಿಗ್ಬೋದು. ಸಿಗಲಿಲ್ಲ ಅಂದರೆ ನನ್ನ ಕಡೆಯಿಂದ ನಾನು ನೇರವಾಗಿ ಕೊರಿಯರ್ ಕಳಿಸುವಂಥ ವ್ಯವಸ್ಥೆಯನ್ನು ಕೂಡ ಮಾಡ್ತೀನಿ. ನೇರವಾಗಿ ಈ ಕಲ್ಸಕ್ಕರೆಯನ್ನು ನಾನು ತರಿಸ್ತಾ ಇದ್ದೀನಿ, ಅದನ್ನು ಔಷಧಿ ಬಳಕೆಗೆ ಕೊಡಲಿಕ್ಕೆ ಅಂತ ಕಳಿಸ್ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತೀನಿ. ಹೆಚ್ಚಿನ ಮಾಹಿತಿ ಮಾರ್ಗದರ್ಶನಕ್ಕಾಗಿ ಕೆಳಗಡೆ ಸ್ಕ್ರಾಲ್ ಆಗ್ತಾ ಇರುವಂಥ ನಂಬರನ್ನು ಸಂಪರ್ಕಿಸಿ. ಇದೇ ರೀತಿ ಹೆಚ್ಚಿನ ಮಾಹಿತಿ ಮಾರ್ಗದರ್ಶನಕ್ಕಾಗಿ ಸದಾ ಸ್ವಾಸ್ಥ್ಯ ಮಾರ್ಗದ ಜೊತೆಗೆ ಮುಂದುವರಿಯಿರಿ ಬಂಧುಗಳೇ. ಸ್ವಾಸ್ಥ್ಯ ಮಾರ್ಗ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸ್ವಾಸ್ಥ್ಯ ಮಾರ್ಗ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಇನ್ನಷ್ಟು ಮತ್ತಷ್ಟು ನಾವು ಇದೇ ರೀತಿ ಮಾಹಿತಿಗಳನ್ನು ತಿಳಿಸ್ತಾ ಬರ ಬರ್ತೀನಿ. ತಿಳ್ಕೊಂಡು ಜಾಗೃತರಾಗಿ ಆಹಾರದಲ್ಲಿ ಕಾಳಜಿಯನ್ನು ವಹಿಸಿ. ಆಹಾರವೇ ಔಷಧ, ಆ ಒಂದು ನಾಣ್ಣುಡಿ ನಿಜ ಆಗಬೇಕು ಅಂತ ಹೇಳಿದ್ರೆ ಇಂಥ ಕೆಲವೊಂದು ಬದಲಾವಣೆಗಳನ್ನು ನಾವು ಮಾಡಿಕೊಳ್ಳಬೇಕಾಗುತ್ತೆ. ಧನ್ಯವಾದಗಳು.